Hi friends, welcome to my channel. ಈಗ ನೋಡಿ, ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ಟಿಚಿಂಗ್ ಎಲ್ಲ ಮುಗಿಸಿ ಈಗ ನಾನು ಮೆಂತ್ಯ ಸೊಪ್ಪು ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಮೊನ್ನೆ ಹೋದಾಗ ಮಾರ್ಕೆಟಿಗೆ ಹೋದಾಗ ತೊಗೊಂಡು ಬಂದು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಪ್ಲ್ಯಾಸ್ಟಿಕ್ ಕವರಲ್ಲಿ ಹಾಕ್ಕೊಂಡು. ಇನ್ನೂ ಎಷ್ಟು ತಾಜಾ ಇದೆ ನೋಡಿ, ಈಗ ಹೊಲದಿಂದ ತಂದಿರೋ ಥರ ಇದೆ, ಅಷ್ಟು ಫ್ರೆಶ್ ಆಗಿದೆ ಮೆಂತ್ಯ ಸೊಪ್ಪು. ಈಗ ನೋಡಿ, ಎಲ್ಲ ಸೋಸ್ಕೊಂಡು ಆಮೇಲೆ ಅಡುಗೆ ಮಾಡಬೇಕು. ಮೆಂತ್ಯ ಸೊಪ್ಪಿನ ಪಲ್ಯ ಹಾಗೂ ಬೇಳೆ ಸಾರು ಮಾಡಬೇಕು. ಈಗೆಲ್ಲ ಸೋಸ್ಕೋತಾ ಇದ್ದೀನಿ. ಈ ಸೋಸೋದಕ್ಕೆ ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಆದರೂ ಬೇಕು. ಎರಡು ಕಟ್ಟಿದೆ ಅದು ಎಲ್ಲ ಸೋಸ್ಬೇಕಂದ್ರೆ. ಹೀಗಾಗಿ ಬೇಗ ಬೇಗ ಸೋಸ್ತಾ ಇದ್ದೀನಿ. ನಾನು ವಿಡಿಯೋನ ಸ್ವಲ್ಪ ಸ್ಪೀಡಾಗಿಟ್ಟಿದ್ದೀನಿ, ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ಸ್ಪೀಡಾಗಿಟ್ಟಿದ್ದೀನಿ. ಲೆಂತಿ ಆದರೆ ಯಾರೂ ನೋಡಲ್ಲ, ತುಂಬ ಟೈಮ್ ಆದರೆ ಯಾರೂ ನೋಡಲ್ಲ ಅಂಥೇಳಿ ಸ್ವಲ್ಪ ಸ್ಪೀಡಲ್ಲಿಟ್ಟಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ. ನೀವು ಲೈಕ್ ಕೊಡೋದ್ರಿಂದ ನನ್ನ ವಿಡಿಯೋ ಬೇರೆಯವರಿಗೆ ರೀಚ್ ಆಗುತ್ತೆ. ದಯವಿಟ್ಟು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ನಿಮ್ಮ ಸಪೋರ್ಟ್ ಇದ್ರೇ ಮಾತ್ರ ನಾವು ಯೂಟ್ಯೂಬಲ್ಲಿ ಬೆಳೆಯೋದಕ್ಕೆ ಸಾಧ್ಯ, ಇಲ್ಲ ಅಂದರೆ ಸಾಧ್ಯ ಆಗಲ್ಲ. ದಯವಿಟ್ಟು ಒಬ್ರಿಗೊಬ್ಬರು ಸಪೋರ್ಟ್ ಮಾಡಿ. ನಾವು ಇನ್ನೊಬ್ರಿಗೆ ಸಪೋರ್ಟ್ ಮಾಡಬೇಕು, ನೀವು ನಮಗೆ ಸಪೋರ್ಟ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ಎಲ್ಲರೂ ಬೆಳಿಬಹುದು. ಎಲ್ಲರೂ ಬೆಳಿಬೇಕಂದ್ರೆ ನಾವು ಒಬ್ರಿಗೊಬ್ರು ಸಪೋರ್ಟ್ ಮಾಡಲೇಬೇಕು. ದಯವಿಟ್ಟು ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಂದುವರಿಸ್ತೀನಿ. ಈಗ ನೋಡಿ, ನಾವು ಹೆಣ್ಮಕ್ಳು ಏನೇ ಬಿಸ್ನೆಸ್ ಮಾಡಲಿ, ಏನೇ ಮಾಡಲಿ, ಮಾಡ್ದೇ ಇರಲಿ, ಗಂಡ ಅಷ್ಟೇ ದುಡ್ಡು ತಂದು ಹಾಕಿದರೂ ಸಹ ನಾವು ಏನಾದರೂ ಸೇವಿಂಗನ್ನು ಮಾಡಲೇಬೇಕು. ಸೇವಿಂಗ್ ಇಲ್ಲ ಅಂದರೆ ಜೀವನದಲ್ಲಿ ನಡೆಯೋದಿಲ್ಲ. ಒಂದಲ್ಲ ಒಂದು ಮನುಷ್ಯನಿಗೆ ಕಷ್ಟ ಅಂತ ಬಂದೇ ಬರುತ್ತೆ. ಆ ಕಷ್ಟದ ಟೈಮ್ನಲ್ಲಿ ನಾವು ಏನಾದರೂ ಸೇವ್ ಮಾಡಿ ಇಟ್ಕೊಂಡ್ರೆ ನಮಗೆ ಉಪಯೋಗ ಆಗತ್ತೆ. ದಯವಿಟ್ಟು ಹೆಣ್ಣು ಮಕ್ಕಳು, ನೀವು ಗಂಡು ಮಕ್ಕಳು ಸೇವ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಬ್ಬೊಬ್ಬರು ಅವರು ಸೇವ್ ಮಾಡಿಟ್ಟಿರ್ತಾರೆ. ಆದರೆ ಒಬ್ಬೊಬ್ಬರು ಏನು ಸೇವಿಂಗ್ ಮಾಡೋದಿಲ್ಲ, ಆ ಥರ ಗಂಡು ಮಕ್ಕಳು ಇದ್ದಾರೆ. ಹಾಗಿದ್ದಾಗ ನಾವು ಹೆಣ್ಮಕ್ಳು ಹುಷಾರಿಯಿಂದ ಏನಾದರೂ ಸೇವಿಂಗನ್ನು ಮಾಡಿಕೊಂಡು ಇಟ್ಕೋಬೇಕು.
ಮುಂದಿನ ಭವಿಷ್ಯಕ್ಕಾಗಿ, ಮಕ್ಕಳ ಭವಿಷ್ಯಕ್ಕಾಗಲಿ, ನಮ್ಮ ಭವಿಷ್ಯಕ್ಕಾಗಲಿ ನಾವು ಏನಾದರೂ ಸೇವಿಂಗ್ ಮಾಡಬೇಕು. ಈಗ ಮಕ್ಕಳ ಸ್ಕೂಲ್ ಖರ್ಚಂತ ತುಂಬಾ ಖರ್ಚಿರುತ್ತೆ. ಅದೆಲ್ಲ ನಾವು ಸುಲಭವಾಗಿ ಎಲ್ಲ ಮ್ಯಾನೇಜ್ ಮಾಡಬೇಕು ಅಂದರೆ ನಾವು ಸೇವಿಂಗನ್ನು ಮಾಡಲೇಬೇಕು. ಅದಕ್ಕೆ ಪ್ರತಿಯೊಬ್ಬ ಹೆಣ್ಣುಮಕ್ಕಳು, ನಿಮ್ಮ ಮನೆಯವರು ದುಡಿದ್ರೂ ಸರಿ, ನೀವು ದುಡದೇ ಇದ್ದರೂ ಸರಿ, ಏನಾದರೂ ನಿಮಗೆ ಖರ್ಚಿಗೆ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಏನಾದರೂ ನೀವು ಸೇವಿಂಗನ್ನು ಮಾಡ್ತಾ ಬನ್ನಿ. ಹಾಗೆ ಮಾಡೋದರಿಂದ ನಿಮಗೆ ಮುಂದೆ ಏನಾದರೂ ಕಷ್ಟ ಬಂದಾಗ ಉಪಯೋಗ ಆಗತ್ತೆ. ಹಾಗೆ ಮಕ್ಕಳ ಸ್ಕೂಲಿಗಾಗಲಿ ಏನೇ ಒಂದು ಖರ್ಚು ಇದ್ದೇ ಇರುತ್ತೆ. ಮನೆ ಅಂದಮೇಲೆ ಒಂದು ಖರ್ಚು ಇದ್ದೇ ಇರುತ್ತೆ. ಪ್ರತಿಯೊಂದಕ್ಕೂ ಗಂಡು ಮಕ್ಕಳ ಕಡೆ ಕೇಳೋದಕ್ಕಾಗಲ್ಲ. ಅದೇ ನಿಮಗೇನಾದರೂ ಕೊಟ್ಟಾಗ ಮಾಡಿದಾಗ ನೀವು ಸೇವಿಂಗ್ ಮಾಡಿ ಇಟ್ಕೊಳ್ಳಿ. ಸುಮ್ಮನೆ ಸುಮ್ಮನೆ ವೇಸ್ಟ್ ಏನಾದರೂ ತೊಗೊಳ್ಳೋದು ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಹೊರಗಡೆ ಅದು ಆ ಫುಡ್ಡು ತಿನ್ನೋದು, ಇದು ತಿನ್ನೋದು, ಇಂಥವೆಲ್ಲ ಮಾಡೋದಕ್ಕೆ, ವೇಸ್ಟ್ ಖರ್ಚೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅದರಿಂದ ನಮಗೆ ತುಂಬಾ ಲಾಸ್, ಹೆಲ್ತ್ ತುಂಬ ಹಾಳಾಗತ್ತೆ ಹೊರಗಡೆ ತಿನ್ನೋದ್ರಿಂದ. ಈಗೆಲ್ಲ ಕೆಮಿಕಲ್ಸ್ ಫುಡ್ಡು, ಅಲ್ಲಿ ಹೊರಗಡೆ ತಿನ್ನೋದ್ರಿಂದ ತುಂಬ ಕಾಯಿಲೆಗಳು ಬರುತ್ತವೆ. ಮಕ್ಕಳಿಗೂ ಒಳ್ಳೆಯದಲ್ಲ, ನಿಮಗೂ ಒಳ್ಳೆಯದಲ್ಲ. ಹೊರಗಡೆದನ್ನು ಏನೂ ತಿನ್ನಬೇಡಿ. ನೀವು ಏನೇ ತಿನ್ನಬೇಕನ್ಸಿದ್ರೂ ಮನೆಯಲ್ಲಿ ಮಾಡಿಕೊಂಡು ಸ್ವಚ್ಛವಾಗಿ ಶುದ್ಧವಾಗಿ ಒಳ್ಳೆಯ ಫುಡ್ಡನ್ನೇ ತಿನ್ನಿ. ಹೊರಗಡೆ ಯಾವ ಕಾರಣಕ್ಕೂ ತಿನ್ನಲಿಕ್ಕೆ ಹೋಗಬೇಡಿ. ಹಾಗೂ ಮಕ್ಕಳಿಗೂ ನೀವು ತಿನ್ನಲಿಕ್ಕೆ ಬಿಡಬೇಡಿ. ನೀವು ಚಿಕ್ಕವರಿಂದಲೇ ಅವರಿಗೆ ರೂಢಿ ಮಾಡಿ ಹೊರಗಡೆ ತಿನ್ನೋದನ್ನು ಬಿಡಿಸಿ, ಹೊರಗಡೆ ತಿನ್ನೋದಕ್ಕೆ ಕೊಡಬೇಡಿ. ಇದರಿಂದ ತುಂಬ ಅಪಾಯಕಾರಿ. ಈಗಿನ ಹೊರಗಿನ ಎಣ್ಣೆ ಎಂತೆಂಥ ಎಣ್ಣೆಲಿ ಕರೆದಿರ್ತಾರೆ, ಅದನ್ನೆಲ್ಲ ತಿಂದು ಆರೋಗ್ಯ ತುಂಬ ಹದಗೆಡ್ತಾ ಇದೆ. ಎಂತೆಂಥ ಕಾಯಿಲೆ ಎಲ್ಲ ಬರ್ತಾ ಇದೆ. ಹೊರಗಡೆ ತಿನ್ನೋದಕ್ಕೆ ಹೋಗಬೇಡಿ, ದಯವಿಟ್ಟು ಮನೆಯಲ್ಲೇ ತಿನ್ನಿ. ಈ ಮನೆಯಲ್ಲಾದರೂ ಹೊರಗಿಂದೆಲ್ಲ ತಂದಿರ್ತೀರಿ ನೀವು, ಎಲ್ಲ ಸ್ವಚ್ಛವಾಗಿ ತೊಳೆದು ಕ್ಲೀನಾಗಿ ತೊಳೆದು ಬೇಳೆಯಾಗಲಿ ಅಕ್ಕಿ ಆಗಲಿ ಪ್ರತಿಯೊಂದನ್ನು ನೀವು ಕ್ಲೀನಾಗಿ ತೊಳ್ಕೊಂಡೇ ಮಾಡಿ. ಹಾಗೆ ಯಾವುದು ಉಪಯೋಗಿಸ್ಬೇಡಿ. ಈಗ ಎಣ್ಣೆನೂ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ, ಎಣ್ಣೆ ತಿನ್ನಬಾರ್ದು ಇದು, ಇದರಿಂದ ತುಂಬ ಹಾರ್ಟ್ ಅಟ್ಯಾಕು ಅದು ಇದು ಆಗುತ್ತೆ ಅಂತ ಹೇಳ್ತಾರೆ, ತಿನ್ನಬಾರ್ದು ಅಂತ ಹೇಳ್ತಾರೆ. ಆದರೆ ಏನು ಮಾಡೋಕ್ಕಾಗತ್ತೆ, ಎಣ್ಣೆ ಇಲ್ಲಂದ್ರೆ ಅಡುಗೆ ಒಗ್ಗರಣೆ ಕೊಡಲಿಕ್ಕಾಗಲ್ಲ. ಈಗೆಲ್ಲ ಪ್ಯೂವರ್ ಕೊಬ್ಬರಿ ಎಣ್ಣೆ, ಆ ಥರ ಗಾಣದ ಎಣ್ಣೆ, ಈ ಥರ ಎಲ್ಲ ಉಪಯೋಗಿಸ್ತಾ ಇದ್ದಾರೆ ಜನ ಎಲ್ಲ ತಿಳ್ಕೊಂಡವರು. ಆ ಥರ ಎಣ್ಣೆ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಆದರೆ ನಮಗೆ ಅದು ದುಬಾರಿ ಆಗುತ್ತೆ. ದುಬಾರಿ ಆದರೂ ಪರವಾಗಿಲ್ಲ, ನಮ್ಮ ಹೆಲ್ತ್ ಚೆನ್ನಾಗಿರುತ್ತಲ್ಲ.
ಅದು 4 ಚಮಚ ಹಾಕೋದ್ರಲ್ಲಿ ಇದು 2 ಚಮಚ ಹಾಕಿ ಆ ಥರ ಮಾಡಿ. ಆದರೆ ಗಾಣದ ಎಣ್ಣೆನೇ ಉಪಯೋಗಿಸಿ ಜಾಸ್ತಿ ಒಳ್ಳೆಯದು. ಮತ್ತು ಇದು ಕೊಬ್ಬರಿ ಎಲ್ಲ ನಾವೇ ತಾಜಾ ಕೊಬ್ಬರಿ ಒಯ್ದು ಗಾಣಕ್ಕೆ ಹೋಗಿ ಎಣ್ಣೆ ಹಾಕಿಸ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ಈ ಶೇಂಗಾ ಆಗಲಿ ಕುಸುಬಿ ಆಗಲಿ ಪ್ರತಿಯೊಂದು ಕಾಳುಗಳನ್ನು ನಾವೇ ಗಾಣಕ್ಕೆ ಒಯ್ದು ಎಣ್ಣೆನೂ ಹಾಕ್ಕೊಂಡು ಬರ್ಬೋದು. ಇಲ್ಲ ಅಂದರೆ ಪ್ಯೂವರ್ ಎಣ್ಣೆನೂ ಅವ್ರ ಕಡೆ ಸಿಗುತ್ತೆ, ಆ ಥರ ತೊಗೊಂಡು ನೀವು ಉಪಯೋಗಿಸ್ಬೋದು. ಆದರೆ ಹೊರಗಡೆಯಿಂದ ಫುಡ್ ತಿನ್ನೋದನ್ನು ನಿಲ್ಲಿಸಿ, ತುಂಬಾ ಒಳ್ಳೆಯದು. ನಮ್ಮ ದುಡ್ಡು ವೇಸ್ಟ್ ಆಗಲ್ಲ, ನಮ್ಮ ಆರೋಗ್ಯನೂ ಹಾಳಾಗಲ್ಲ. ಆ ರೀತಿ ಎಲ್ಲ ಮಾಡಿ. ಈಗ ನೋಡಿ, ನಾನು ಸ್ನಾನ ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಬೇಳೆ ಕುದಿಸಿಟ್ಟಿದ್ದೀನಿ ಎಲ್ಲ. ಮೂಲಂಗಿ ಮೊನ್ನೆ ಮೂಲಂಗಿ ತೊಗೊಂಡು ಬಂದಿದ್ದೆ, ಅದು ಸೊಪ್ಪೆಲ್ಲ ನಾನು ಪಲ್ಯ ಮಾಡಿ ಆಯಿತು. ಈಗ ಗಡ್ಡೆ ಸ್ವಲ್ಪ ಇಟ್ಟಿದ್ದೆ, ಇವತ್ತು ಬೇಳೆಯಲ್ಲಿ ಕುದಿಸಿದ್ದೀನಿ. ಅದು ಕೂಡ ಕುಕ್ಕರಲ್ಲಿ ಹಾಕಿ ಬೇಳೆ ಮತ್ತು ಮೂಲಂಗಿ ಗಡ್ಡೆ ಎಲ್ಲ ಹಾಕಿ ಕುದಿಸಿಟ್ಟಿದ್ದೀನಿ. ಅದನ್ನು ಈಗ ಒಗ್ಗರಣೆ ಕೊಡಬೇಕು. ಈಗ ಮೆಂತ್ಯ ಪಲ್ಯ ಆಗ್ತಾಯಿದೆ, ರೆಡಿ ಆಗ್ತಾಯಿದೆ. ಹಾಗೆ ಈಗ ಬೇಳೆನೂ ಒಗ್ಗರಣೆ ಹಾಕ್ತಾಯಿದ್ದೀನಿ. ನಾವು ಮನೆಯಲ್ಲೇ ಎಲ್ಲ ಪದಾರ್ಥನೂ ಮನೆಯಲ್ಲೇ ಮಾಡಿ ತಿನ್ನೋದ್ರಿಂದ ನಮಗೆ ತುಂಬಾ ಒಳ್ಳೆಯದು. ನಮ್ಮ ಆರೋಗ್ಯನೂ ಹಾಳಾಗಲ್ಲ, ನಮ್ಮ ದುಡ್ಡು ವೇಸ್ಟ್ ಆಗಲ್ಲ. ಮತ್ತು ಮಕ್ಕಳು ಮನೆಯಲ್ಲೇ ತಿನ್ನೋದನ್ನು ಕಲಿತಾರೆ. ನಾವು ಈಗ ಹೊರಗಡೆ ಹೋಗಿ ತಿಂದರೆ ಮಾಡಿದರೆ ಅವರು ಅದೇ ರೂಢಿಯಾಗತ್ತೆ. ಅದಕ್ಕಾಗಿ ನೀವು ಮನೆಯಲ್ಲೇ ಮಾಡಿಕೊಂಡು ಮಕ್ಕಳಿಗೂ ಮನೆಯಲ್ಲೇ ಎಲ್ಲ ಅವರಿಗೆ ಬೇಕಾಗಿದ್ದನ್ನು ಮನೆಯಲ್ಲೇ ಮಾಡಿಕೊಡಿ. ಹಾಗೆ ಮಾಡಿದಾಗ ಮಕ್ಕಳು ಹೊರಗಡೆ ತಿನ್ನುವುದು ಬಿಡ್ತಾರೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಬೇಳೆ ಸಾರಿಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಈಗ ಕರಿಬೇವು ತೊಗೊಂಬಂದೆ ನೋಡಿ, ಗಿಡದ ಕರಿಬೇವು ತೊಗೊಂಬಂದಿದ್ದೀನಿ ನೋಡಿ, ಹಾಕ್ಕೊಂಡಿದ್ದೀನಿ. ಈಗ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಹಾಗೆ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಬೇಳೆ ಕುದಿಸಿದ್ದನ್ನು ಹಾಕ್ತಾಯಿದ್ದೀನಿ ನೋಡಿ. ಮೂಲಂಗಿ ಗಡ್ಡೆ ಎಲ್ಲ ಹಾಕಿದ್ದೀನಿ. ಅದರಲ್ಲಿ ಮೂಲಂಗಿ ಗಡ್ಡೆ ಹಾಕಿ ಸಾರು ಮಾಡಿದರೆ ತುಂಬಾ ರುಚಿಯಾಗತ್ತೆ. ನೀವು ಒಂದು ಸಲ ಮಾಡಿ ನೋಡಿ, ತುಂಬ ರುಚಿಯಾಗತ್ತೆ ಬೇಳೆ ಸಾರು. ನೋಡಿ, ಈಗ ಸಾರು ಒಗ್ಗರಣೆ ಹಾಕಾಯಿತು.
ಬೇಳೆ ಸಾರು, ಮೆಂತ್ಯ ಸೊಪ್ಪಿನ ಪಲ್ಯ ಎರಡು ರೆಡಿ ಆಯಿತು. ಇದು ಈಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಕುದಿ ಬಂದ ಮೇಲೆ ಇದನ್ನು ಹಾಕ್ತೀನಿ. ಈಗ ನೋಡಿ, ಬೆಳಗ್ಗಿಂದ ಇಷ್ಟೆಲ್ಲ ಕೆಲಸ ಆಯಿತು. ಈಗ ಸಂಜೆ ಮತ್ತೆ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ಸಂಜೆ ಮತ್ತೆ ಸ್ಟಿಚಿಂಗ್ ಮಾಡೋದಕ್ಕೆ ಕೂಡಬೇಕು. ದಯವಿಟ್ಟು ಹೆಣ್ಣು ಮಕ್ಕಳು ಏನಾದರೂ ಮಾಡಿ, ಮನೆಯಲ್ಲಿ ನಿಮಗೆ ಏನು ಬರುತ್ತೋ ಅದನ್ನ ಯಾವುದಾದ್ರೂ ಒಂದು ಕೆಲಸ ಮಾಡಿ ನಿಮ್ಮ ದುಡ್ಡನ್ನು ನೀವೇ ಇಟ್ಕೊಳ್ಳಿ. ಹಾಗೆ ಇನ್ನೊಂದು ವಿಷಯ, ಬಟ್ಟೆಗಳನ್ನು ಸುಮ್ಮನೆ ಸುಮ್ಮನೆ ವೇಸ್ಟ್, ಸುಮ್ಮನೆ ಜಾಸ್ತಿ ಬಟ್ಟೆಗಳು ತಗೊಳ್ಳೋದಾಗಲಿ ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಸುಮ್ಮನೆ ದುಡ್ಡು ವೇಸ್ಟು ತರೋದು, ಆಮೇಲೆ ಮನೇಲಿ ಇಷ್ಟು ರಾಶಿ ರಾಶಿ ಬಟ್ಟೆಗಳನ್ನು ಇಟ್ಕೊಂಡು ಕೂಡೋದು. ಸುಮ್ಮನೆ ಹಾಕಲ್ಲ ಏನಿಲ್ಲ, ಒಂದು ಸಲ ಎರಡು ಸಲ ಹಾಕ್ಕೋತೀವಿ, ಹಾಗೆ ತಂದು ಇಟ್ಟುಬಿಡ್ತೀವಿ. ಸುಮ್ಮನೆ ದುಡ್ಡು ವೇಸ್ಟು. ಅದ್ರ ಬದಲು ಏನಾದರೂ ಚಿನ್ನ ಈ ಥರ ತೊಗೊಂಡು ಇಟ್ಕೊಳ್ಳಿ. ಇದರಿಂದ ಮುಂದೆ ನಿಮಗೆ ಲಾಭನೇ ಜಾಸ್ತಿ. ಏನೇ ಕಷ್ಟ ನಿಮಗೆ ಬಂದರೂ ಕೂಡ ಅದನ್ನು ನೀವು ಇಟ್ಕೊಂಡು ನೀವು ದುಡ್ಡು ಪಡಿಬಹುದು. ಇದೇ ಬಟ್ಟೆಯಿಂದ ಏನೂ ಪ್ರಯೋಜನ ಇಲ್ಲ, ಒಂದೆರಡು ಸಲ ಹಾಕ್ಕೊಳ್ಳೋದು, ಹಾಗೆ ಮೂಲೆಗೆ ಒಗೆಯೋದು, ಸುಮ್ಮನೆ ದುಡ್ಡು ವೇಸ್ಟು. ಅದ್ರ ಬದಲು ಈ ಥರ ಎಲ್ಲ ಮಾಡಿ, ಇಲ್ಲ ಅಂದರೆ ಸೇವಿಂಗ್ ಮಾಡಿ, ಬ್ಯಾಂಕ್ನಲ್ಲಿ ಇಡಿ, FD ಮಾಡಿ, ಈ ಥರ ಇಟ್ಕೊಳ್ಳಿ. ಅಂದರೆ ಮುಂದೆ ನಿಮಗೆ ಕಷ್ಟ ಕಾಲದಲ್ಲಿ ಉಪಯೋಗ ಆಗತ್ತೆ. ಏನೋ ಒಂದು RD ಮಾಡಿ, ಇಲ್ಲ ಅಂದರೆ FD ಮಾಡಿ, ಈ ಥರ ಮಾಡಿ ಇಟ್ಕೊಳ್ಳಿ. ಚೀಟಿ ಗೀಟಿ ಅಂತ ಹೇಳಿ ಅಲ್ಲಿ ಇಲ್ಲಿ ಚೀಟಿ ಗೀಟಿ ಹಾಕೋದಕ್ಕೆ ಹೋಗಬೇಡಿ. ಯಾಕಂದರೆ ಈಗ ಕಾಲದಲ್ಲಿ ತುಂಬ ಮೋಸ ನಡೀತಾ ಇದೆ. ಚೀಟಿ ಹಾಕಿಸ್ಕೊಂಡು ಎಲ್ಲ ಓಡಿ ಹೋಗಿಬಿಡ್ತಾರೆ. ಆಮೇಲೆ ನಾವು ಯಾರಿಗೆ ಕೇಳೋದು, ಆಮೇಲೆ ನಮ್ಮ ದುಡ್ಡು ಹೋದ ಹಾಗೆ ಅದು. ಈ ಥರ ಮೋಸಗಳೆಲ್ಲ ನಡೀತಾ ಇದೆ. ಅಂಥದ್ದೆಲ್ಲ ನಂಬೋದಕ್ಕೆ ಹೋಗಬೇಡಿ. ಗೌರ್ಮೆಂಟ್ ಬ್ಯಾಂಕಲ್ಲಿ ನೀವು ಈ ದುಡ್ಡನ್ನು ಇಡಿ. ಪ್ರೈವೇಟ್ ಬ್ಯಾಂಕು ಸೇಫಲ್ಲ, ಗೌರ್ಮೆಂಟ್ ಬ್ಯಾಂಕಲ್ಲೇ ಇಡಿ. ಇಲ್ಲ ಅಂದರೆ ಬಂಗಾರ ತಗೊಳ್ಳಿ. ಬಂಗಾರ ತೊಗೊಂಡು ಇಟ್ಕೊಳ್ಳೋದು ಮುಂದೊಂದು ದಿನ ಲಾಭನೇ. ಈಗ ನೋಡಿ ಬಂಗಾರ ರೇಟ್ ಎಷ್ಟಾಗಿದೆ. ಈಗ ಮೊದಲಿನ ರೇಟಿಗೂ ಈಗಿನ ರೇಟಿಗೂ ಎಷ್ಟೊಂದು ಡಬಲ್ ಟಿಬಲ್ ಆಗಿದೆ. ಈಗ ಅಷ್ಟು ರೇಟ್ ಆಗಿದೆ ಬಂಗಾರ. ಈಗ ಮೊದಲು ತೊಗೊಂಡವರಿಗೆ ದೊಡ್ಡ ಲಾಭನೇ ಬಂಗಾರ. ಈಗ ನಾವು ತೊಗೋಬೇಕಂದ್ರೆ ಎಷ್ಟು ಅಮೌಂಟ್ ಕೊಟ್ಟು ತೊಗೋಬೇಕು, ಅಷ್ಟೆಲ್ಲ ತೊಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ಈಗ ಬಡವರಂತೂ ತೊಗೊಳ್ಲಿಕ್ಕೆ ಸಾಧ್ಯನೇ ಇಲ್ಲ. ಶ್ರೀಮಂತರೇನೋ ತೊಗೋತಾರೆ, ಆದರೆ ಬಡವ್ರಿಗೆ ಸಾಧ್ಯ ಇಲ್ಲ. ಏನು ಮಾಡೋದು, ಇಷ್ಟು ರೇಟ್ ಆಗಿಬಿಟ್ಟಿದೆ ಬಂಗಾರ. ಅದಕ್ಕೆ ಬಂಗಾರ ತೊಗೊಂಡಿದ್ದಿದ್ರೆ ಮೊದಲೇ ಈಗ ದೊಡ್ಡ ಲಾಭ ಇತ್ತು.
ಈಗಲಾದರೂ ನಿಮ್ಮ ಕೈಲಾದಷ್ಟು ಸಣ್ಣ ಸ್ವಲ್ಪ ಸ್ವಲ್ಪ 1 ಗ್ರಾಮು, 2 ಗ್ರಾಮು ಈ ಥರ ತೊಗೊಂಡು ಇಟ್ಕೊಳ್ಳಿ. ಮುಂದೆ ಇನ್ನೂ ರೇಟು ಹೆಚ್ಚಾಗುತ್ತೆ, ಅದು ಬಂಗಾರ ಏನೂ ಕಡಿಮೆ ಆಗಲ್ಲ, ಹಾಗೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಈಗ ನೋಡಿ, ನನ್ನ ಬೇಳೆ ಸಾರು ಆಯಿತು, ಪಲ್ಯನೂ ಆಯಿತು. ಈಗ ನಾನು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಬರ್ಷನ್ ಕಟ್ಟೆ ಎಲ್ಲ ಒರೆಸಿ ಎಲ್ಲ ಆಯಿತು. ಈಗ ಅಡುಗೆ ಮಾಡಿದ ಪಾತ್ರೆ ಎಲ್ಲ ಇದೆ, ಅದನ್ನೆಲ್ಲ ತೊಳಿತಾ ಇದ್ದೀನಿ. ಡೈಲಿ ಇದೇ ಕೆಲಸ ನೋಡಿ ನಮ್ಮದು. ಪಾಪ ನಿಮಗೂ ನಮ್ಮ ವಿಡಿಯೋ ನೋಡಿ ನೋಡಿ ಬೋರಾಗಿರಬೇಕು, ಇದೇನಪ್ಪ ಇವ್ರದ್ದು ಬರೀ ಇದೇ ಅಡುಗೆ ಮನೇದು ಬಿಟ್ಟರೆ ಏನೂ ತೋರಿಸಲ್ಲ ಇವರು ಅಂತ ಹೇಳಿ ಬೋರಾಗಿರಬೇಕು. ಏನು ಮಾಡೋದು, ನಮ್ಮದು ಕೆಲಸನೇ ಅದು. ಸ್ಟಿಚಿಂಗು ಇಲ್ಲ ಅಂದರೆ ಅಡುಗೆ ಮನೆ, ಎರಡು ಬಿಟ್ಟರೆ ಏನೂ ಇರಲ್ಲ. ಹಾಗಾಗಿ ಇದನ್ನೇ ತೋರಿಸ್ತಾ ಇರ್ತೀನಿ. ಹಾಗೆ ಮಧ್ಯೆ ಮಧ್ಯೆ ಚೇಂಜ್ ಇರಲಿ ಅಂತ ಹೇಳಿ ಏನಾದರೂ ನಿಮಗೆ ಟಿಪ್ಸ್ಗಳನ್ನು ಕೊಡ್ತಾ ಇರ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಏನೋ ಮನುಷ್ಯನಿಗೆ ಒಂದಲ್ಲ ಒಂದು ಕಷ್ಟ ಬಂದೇ ಬರುತ್ತೆ, ಹಾಗಾಗಿ ಈ ಥರ ಎಲ್ಲ ನಾನು ಟಿಪ್ಸ್ಗಳನ್ನು ನಿಮಗೆ ಹೇಳ್ತಾ ಇರ್ತೀನಿ. ಕೆಲವರು ಏನು ಇವತ್ತು ದುಡ್ಡು ಬಂದರೆ ಇವತ್ತೇ ಖರ್ಚು ಮಾಡಿಬಿಡ್ತಾರೆ, ಅಂಥವ್ರಿಗೆ ಏನಾದರೂ ಸ್ವಲ್ಪ ಉಪಯೋಗ ಆಗ್ಬೋದು, ತಿಳ್ಕೊತಾರೆ ಅಂತ ಹೇಳಿ ನಾನು ಈ ಥರ ಹೇಳ್ತಾ ಇರ್ತೀನಿ. ನಾಳೆ ಕಷ್ಟ ಬಂದರೆ ಯಾರು ನೋಡ್ತಾರೆ? ಯಾರೂ ನೋಡಲ್ಲ. ಹಾಗಾಗಿ ಎಲ್ಲರಿಗೂ ಸೇವಿಂಗ್ ತುಂಬಾ ಮುಖ್ಯ, ಸೇವಿಂಗ್ ಮಾಡ್ಕೋತಾನೆ ಇರಿ. ಹೀಗಾಗಿ ನಾನು ಹೇಳ್ತಾ ಇರೋದು, ದಯವಿಟ್ಟು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೋಡಿ, ಬೇಳೆ ಸಾರು ಎಷ್ಟು ಚೆನ್ನಾಗಾಗಿದೆ ನೋಡಿ. ನೀವು ಒಂದು ಸಲ ಈ ಥರ ಮೂಲಂಗಿ ಗಡ್ಡೆ ಹಾಕಿ ಸಾರನ್ನು ಮಾಡಿ ನೋಡಿ, ತುಂಬಾ ಟೇಸ್ಟ್ ಆಗಿರುತ್ತೆ. ನೋಡಿ, ಮೆಂತೆ ಪಲ್ಯನೂ ಆಯಿತು. ಮೆಂತೆ ಪಲ್ಯನೂ ಹೆಲ್ತಿಗೆ ತುಂಬಾ ಒಳ್ಳೆಯದು. ಈಗ ನೋಡಿ, ಪಲ್ಯನೂ ಆಯಿತು, ಅಡುಗೆ ಆಯಿತು, ಎಲ್ಲ ಕ್ಲೀನಿಂಗ್ ಆಯಿತು. ಈಗ ಹೊರಗಡೆ ಬಂದಿದ್ದೀನಿ ಸ್ವಲ್ಪ ನಿಮಗೆ ತೋರಿಸೋಣ ಅಂತ ಹೇಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಹೊರಗಿನ ವಾತಾವರಣ ಈ ಥರ ಇದೆ. ಬಿಸಿಲು ಬಂದಿದೆ ಈಗ. ಬಿಸಿಲು ಬಂದರೂ ಕೂಡ ಒಳಗಡೆ ಚಳಿನೇ ಇದೆ. ಈಗ ನೋಡಿ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.